ಫಸ್ಟ್ ಪಾಯಿಂಟು, ನೀವು ಬಂದು ನೀಟ್ ಎಕ್ಸಾಮ್ ಬರೀತೀರಾ, ಕಷ್ಟಪಡಿ ಇಲ್ಲೇ ಆದಷ್ಟು one one or two attempts ನೀವು ಇಲ್ಲಿ ಕೊಡಿ. ನಿಮ್ಮದು ಅಬೌವ್ ಫೈವ್ ಹಂಡ್ರೆಡು ಹೋಗ್ತಾ ಇಲ್ಲ ಮಾರ್ಕ್ಸ್ ಅಂದರೆ ನೀವು ನೀವು ಎಲಿಜಿಬಲ್ ಆಗಿಲ್ಲ, ಒಂದು ಕ್ಯಾಟಗರಿಲಿ ಇಲ್ಲ, ನೀವು ಜನರಲ್ ಕ್ಯಾಟಗರಿಲಿ ಇದ್ದೀರಾ, ಅಬೌವ್ ಫೈವ್ ಹಂಡ್ರೆಡ್ ಹೋಗ್ತಾ ಇದ್ದೀರಾ, ನಿಮಗೆ ಗೌರ್ಮೆಂಟ್ ಸೀಟ್ ಸಿಗ್ತಾ ಇಲ್ಲ. But at least semi private seat ಸಿಗ್ತಾ ಇದೆ two point five lakhs per year ಅಂದರೆ ಅದು ಒಳ್ಳೆಯದೇ. ಟ್ರೈ ಮಾಡಿ, ಫಸ್ಟ್ ಅಟೆಂಪ್ಟ್ ಕೊಡಿ, ಸೆಕೆಂಡ್ ಅಟೆಂಪ್ಟ್ ಕೊಡಿ, ಮ್ಯಾಕ್ಸ್ ಟು ಮ್ಯಾಕ್ಸ್ ಇಲ್ಲೇ ಟ್ರೈ ಮಾಡಿ. ಇಂಡಿಯಾದಲ್ಲೇ ಇಂಡಿಯಾದಲ್ಲೇ ಬೆಟರು, ತುಂಬ ಬೆಟರು. ನಿಮಗೆ ಸಿಗಲಿಲ್ಲ ಅಂದರೆ ಅಂಥ ಟೈಮಲ್ಲಿ ನೀವೇನು ಮಾಡಬೇಕು? ನೀವು ಎಕ್ಸಾಮ್ ಬರೀತೀರಾ ಮೇಯಲ್ಲಿ ನೀಟ್ ಎಕ್ಸಾಮು, ಆವಾಗಲೇ ನೀವು ಒಂದು ten thousand rupees fifteen thousand rupees ಕೊಟ್ಟು ಒಂದು ಒಳ್ಳೆ ಕನ್ಸಲ್ಟೆಂಟ್ ಹತ್ರ ನೀವು ಅಪ್ರೋಚ್ ಮಾಡಬೇಕು. ಕನ್ಸಲ್ಟೆಂಟ್ಸು ಯಾವ ಥರ ನಿಮಗೆ ಫ್ರಾಡ್ಸ್ ಮಾಡ್ತಾರೆ, ಯಾರು ಒಳ್ಳೆಯವರು ಕನ್ಸಲ್ಟೆಂಟ್ಸು, ಯಾ ಇವಾಗ ಸ್ಟೂಡೆಂಟ್ಸ್ ಕೂಡ ಏಜೆಂಟ್ಸ್ ಆಗಿಬಿಟ್ಟಿದ್ದಾರೆ, ಕಮಿಷನ್ಗೋಸ್ಕರ ಏನೇನೋ ಮಾಡ್ತಾರೆ. ಬಟ್ ನಾವು ಎಲ್ಲರ ಲೋಕದಲ್ಲಿ ಬ್ಯಾಂಗ್ಳೂರವರು, ಕರ್ನಾಟಕದವರು ತುಂಬ ಸ್ಮಾರ್ಟ್ ಅಂತೆ. ಸೊ ಸ್ಮಾರ್ಟಾಗಿರ್ಬೇಕು ನಾವು. ನಾವು ನಮ್ಮ ದುಡ್ಡು ಕಳ್ಕೊಳ್ಬಾರ್ದು, ನಮಗೇನು ಟ್ರಸ್ಟ್ ಇಶ್ಯೂಸ್ ಆಗಬಾರ್ದು ಫ್ಯೂಚರಲ್ಲಿ. ಸೊ ಇದಕ್ಕೆ ಗೈಸ್ ನಾನು ನಿಮಗೆ ಎಲ್ಲ ಕ್ಲೀನಾಗಿ ಹೇಳ್ತೀನಿ ಗೈಸ್. ಸೊ ನೀವು ಒಂದು ಒಳ್ಳೆ ಕನ್ಸಲ್ಟೆಂಟ್ ನೋಡಿ ಒಂದು ಬುಕ್ ಮಾಡ್ಕೊಳ್ಬೇಕು ನೀವು ಕನ್ಸಲ್ಟೆಂಟ್ನ. ಆಮೇಲೆ ಅಲ್ಲಿ ಯಾವ ಯೂನಿವರ್ಸಿಟಿಗಳಿದೆ ಅಂತ ನೋಡಬೇಕು. ಒಳ್ಳೆ ಒಳ್ಳೆ ಯೂನಿವರ್ಸಿಟಿ ನೀವು ನನಗೆ ಪಿಂಗ್ ಮಾಡಿ, ನಾನು ನಿಮ್ಗೆ ಹೇಳ್ತೀನಿ. ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಿಮಗೆ ನಾನು ಹೇಳ್ತೀನಿ. ನಾನಿರೋ ಯೂನಿವರ್ಸಿಟಿ ಕೂಡ ಒಳ್ಳೆಯದೇ ಯೂನಿವರ್ಸಿಟಿ. ಏನಕ್ಕಂದರೆ ನಾನು ಯೂನಿವರ್ಸಿಟಿ ಸೆಲೆಕ್ಟ್ ಏನಕ್ಕೆ ಮಾಡಿದೆ ಅಂದರೆ ಬೇರೆ ಕಡೆ ಎಲ್ಲ three lakhs three point five lakhs per annum fees ಇದೆ. ನನಗೆ ಇಲ್ಲಿ ಟೂ ಲ್ಯಾಕ್ ರುಪೀಸ್ ಫೀಸ್ ಸಿಕ್ತು. ನಂದು ನಾನೇ ಕಷ್ಟಪಟ್ಟು ನಾನೇ ದುಡ್ಕೊಂಡು ನಾನೇ ಸಂಪಾದನೆ ಮಾಡಿ ದುಡ್ಡು ಇಟ್ಕೊಂಡು ನಾನೇ ನಂದು ಎಲ್ಲ ನೋಡ್ಕೊಳ್ಬೇಕು. ಸೊ ಅದಕ್ಕೆ ನನಗೆ ಇದು ಒಳ್ಳೆ ಯೂನಿವರ್ಸಿಟಿ ಕಾಣಿಸ್ತು. ಬರೀ ಟ್ವೆಂಟಿ ಫೈವ್ ಮೆಂಬರ್ಸ್ ಇದ್ದರು ಇಂಡಿಯಾದಿಂದ. ಬಟ್ ಈ ವರ್ಷ guys two fifty members admission ಆಗಿದ್ದಾರೆ ಗೈಸಲ್ಲಿ. ಇದ್ದಕ್ಕಿದ್ದಂಗೆ ಹಂಡ್ರೆಡ್ ಟೈಮ್ಸ್ ಫೋಲ್ಡ್ಸ್ ಜಾಸ್ತಿ ಆಗಿಬಿಟ್ಟಿದೆ. So C H S U ಅಲ್ಲಿ ಈ ಥರ ಆಗಿದೆ. ನೀವೇನು ಮಾಡಬೇಕಂದ್ರೆ ಇನ್ನೂ ಒಳ್ಳೆ ಯೂನಿವರ್ಸಿಟೀಸ್ ಇದೆ, ಲೈಕ್ ಮಾಸ್ಕೋದು ಸೇಂಟ್ಸ್ ಪೀಟರ್ಸ್ಬರ್ಗ್ ಯೂನಿವರ್ಸಿಟಿ ಇದೆ. ನನ್ನ ಪ್ರಕಾರ ಒಳ್ಳೆ ಯೂನಿವರ್ಸಿಟಿ. ಆಮೇಲೆ ಮಾಸ್ಕೋ ಅಲ್ಲೇ ಪ್ರಿಯಾರಿಟಿ ನೋಡಿ, ನಿಮ್ಮ ಪೇರೆಂಟ್ಸ್ ಅಫೋರ್ಡ್ ಮಾಡ್ತಾರೆ, ಒಂದು above three point five four lakhs ಮಾಡ್ತಾರೆ ಅಂದರೆ ಅದೇ ನೋಡಿ ನೀವು. ಇಲ್ಲಾಂದರೆ ಇಲ್ಲಿ ಇಂಟೀರಿಯರ್ಸ್ ಬನ್ನಿ ನೀವು, ಚೆನ್ನಾಗಿರುತ್ತೆ, ಇಲ್ಲೂ ಕೂಡ ಏನಿಲ್ಲ. ಸೊ ಫಸ್ಟ್ ಥಿಂಗ್ ಏನಂದರೆ ಯೂನಿವರ್ಸಿಟಿ ನಿಮ್ಗೆ ಇಲ್ಲಿ ಹಾಕಿಲ್ಲ ಅಂದರೆ ಅಬ್ರಾಡ್ಗೆ ಹೋಗೋಕ್ಕೆ ಅಬ್ರಾಡಲ್ಲಿ ಕಂಟ್ರೀಸ್ ಯಾವುದು? ಫಸ್ಟ್ ಕಂಟ್ರಿ ಬಂದು ನಿಮಗೆ ಐದು ಟಾಪ್ ಫೈವ್ ಕಂಟ್ರೀಸ್ ಇದ್ದಾರೆ. ಇಲ್ಲಿಂದ ನೀವು ಎಂ ಬಿ ಬಿ ಎಸ್ ಮಾಡಿದ್ರೆ ನೀವು ವಾಪಸ್ ಇಂಡಿಯಾಗೆ ಬಂದರೆ ನಿಮಗೆ ಎಕ್ಸಾಮ್ ಕೊಡೋದು ನೆಸೆಸಿಟಿ ಇರಲ್ಲ. ಎಮ್ ಎಸ್ ಮಾಡ್ಕೊಂಡು ಕೂಡ ಬಂದರೆ ಡೈರೆಕ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಬೋದು ಇಲ್ಲ. ಆ ಥರ ಯಾವ ಯೂನಿವರ್ಸಿಟಿ ಯಾವ ಕಂಟ್ರೀಸ್ ಅಂದರೆ U S A, U K, New Zealand, Australia, Canada, Switzerland ಇಂಥ ಕಂಟ್ರೀಸ್, ಯುರೋಪಿಯನ್ ಕಂಟ್ರೀಸು ಪ್ಲಸ್ ಇದು ಇದೆಲ್ಲ ಟಾಪ್ ಫೈವ್ ಕಂಟ್ರೀಸು. ಇಲ್ಲಿಂದ ನೀವು ಮಾಡ್ಕೊಂಡು ಬನ್ನಿ ಎಂ ಬಿ ಬಿ ಎಸ್ಸು, ನೀವು ಡೈರೆಕ್ಟಾಗಿ ಇಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಇದು ಫಸ್ಟು ಥಿಂಗ್ ಗೈಸ್. ನೆಕ್ಸ್ಟ್ ನಿಮಗೆ ಅಷ್ಟು ಅಲ್ಲಿ ಹೋಗೋಕ್ಕೆ ನಿಮಗೆ ದುಡ್ಡಿಲ್ಲ, ಅಫೋರ್ಡಬಲ್ ಇಲ್ಲ, ಎಕನಾಮಿಕ್ ನಿಮ್ಮ ಕಂಡೀಷನ್ ಸರಿ ಇಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ ರಷ್ಯಾ ಅಂತ ಕಂಟ್ರಿ ನೀವು ನೋಡ್ಕೊಳ್ಬೇಕು. ಇಂಡಿಯಾ ಫಾರಿನ್ ರಿಲೇಷನ್ಸಲ್ಲಿ ರಷ್ಯಾ ತುಂಬ ಒಳ್ಳೆ ಪಾರ್ಟ್ನರ್ ಆಗಿದ್ದಾನೆ. ಏನಾದರೂ ತೊಂದರೆ ಆದರೂ ಕೆಲವು ಕೆಲವು ಫ್ಯೂಚರಲ್ಲಿ ಏನಾದರೂ ಇದ್ದರೂ ನಮಗೆ ಒಳ್ಳೆಯದೇ. ಇಲ್ಲೇ ಜಾಸ್ತಿ students Indians M B B S ಮಾಡೋಕ್ಕೆ ರಷ್ಯಾದಲ್ಲೇ ಬರೋದು ಜಾಸ್ತಿ, ಎಕನಾಮಿಕ್ಸ್ ವೈಲ್ ವೈಸ್ ನೋಡಿ ಇಲ್ಲೇ ಬರೋದು. ಸೊ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಟಾಪ್ ಫೈವ್ ಕಂಟ್ರೀಸ್ ಆಗಿಲ್ಲ ಅಂದರೆ ಇಲ್ಲಿ ಈ ಕಡೆ ಕಂಟ್ರೀಸಲ್ಲಿ ರಷ್ಯಾ ಇದೆ, ಉಜ್ಬೇಕಿಸ್ತಾನ್ ಇದೆ, ಇಂಥ ಕಂಟ್ರೀಸಲ್ಲಿ ನೋಡ್ಕೊಳ್ಬೇಕು ನೀವು. ನೀವು ನೆಕ್ಸ್ಟ್ ಗೈಸ್ ಏನಂದರೆ ಏಜೆಂಟ್ ಸೆಲೆಕ್ಷನು ಅಥವಾ ಕನ್ಸಲ್ಟೆಂಟು. ಏನಕ್ಕಂದರೆ ಅಲ್ಲಿ ರಷ್ಯಾದಲ್ಲಿ ಆಮೇಲೆ ಈ ಕಂಟ್ರೀಸ್ ನಾವು ಹೋಗ್ತಾ ಇದೀವಲ್ವ, ಇಲ್ಲೆಲ್ಲ ಹೆಂಗಂದರೆ U K U S ಅಲ್ಲೆಲ್ಲ ಬಿಡಿ, ನೀವು ಡೈರೆಕ್ಟ್ಲಿ ಅಪ್ಲೈ ಮಾಡಿ ನೀವು ಡೈರೆಕ್ಟ್ಲಿ ಹೋಗ್ಬೋದು, ನಿಮಗೆ ನೆಸೆಸಿಟಿ ಇಲ್ಲ ಏನಿಲ್ಲ ಅಲ್ಲಿ. ಇಲ್ಲಿ ಏನಂದರೆ ಸೆಕೆಂಡ್ ಪಾರ್ಟಿ ಆಥರೈಸೇಷನ್ ಅಂತ ಇರುತ್ತೆ, ಕೆಲವರು ಥರ್ಡ್ ಪಾರ್ಟಿನೂ ಮಾಡ್ತಾರೆ. ಬಟ್ ಸೆಕೆಂಡ್ ಪಾರ್ಟಿ ಆಥರೈಸೇಷನ್ ಆಮೇಲೆ ಡೈರೆಕ್ಟ್ ಕಾಂಟ್ರಾಕ್ಟ್ಸ್ ಅಂತ ಇರುತ್ತೆ. ಇಲ್ಲಿ ಏನಂದರೆ ನೀವು ಫಸ್ಟು ಯೂನಿವರ್ಸಿಟಿ ಜೊತೆ ಒಬ್ಬರು ಏಜೆಂಟ್ ಇರ್ತಾರೆ ಅಲ್ಲಿ ಲೋಕಲ್ಲು, ಅವರು ಅವ್ರ ಜೊತೆ ಟೈಅಪ್ ಆಗಿರ್ತಾರೆ. ನಾವು ಏನಾದರೂ ಅಡ್ಮಿಷನ್ ಆಗಬೇಕಂದ್ರೂ ಕೂಡ ಡೈರೆಕ್ಟ್ ಏಜೆಂಟ್ರನ್ನೇ ಹೋಗಬೇಕು. ಈ ಥರನೂ ಒಂದು ಆಪ್ಷನ್ ಇದೆ. ಸೆಕೆಂಡ್ ಇನ್ನೊಂದು ಆಪ್ಷನ್ ಏನಂದರೆ ನೀವು ಡೈರೆಕ್ಟ್ಲಿ ಕೂಡ ಅಪ್ಲೈ ಮಾಡ್ಬೋದು, ಬಟ್ ಆ ಪ್ರೊಸೀಜರು ಸ್ವಲ್ಪ ನಿಮಗೆ ಹೊಸಬ್ರೆಲ್ಲ ಕಷ್ಟ ಆಗುತ್ತೆ, ಗೊತ್ತಿರೋರಿದ್ದರೆ ಮಾಡ್ಕೊಳ್ಬೋದು ಅದು. ಬಟ್ ಬೆಟರು ಯಾರೋ ಒಂದು ಲೋಕಲ್ ಕನ್ಸಲ್ಟೆಂಟು, ಒಳ್ಳೆ ಒಳ್ಳೆ ಕನ್ಸಲ್ಟೆಂಟ್ ಇರಬೇಕು, ದುಡ್ಡು ಸುಮ್ಮನೆ ತಿನ್ನೋಕ್ಕಿರಬಾರ್ದು, ಸಪೋರ್ಟ್ ಕೊಡಬೇಕು. ಓಕೆ, ಸೊ ಕನ್ಸಲ್ಟೆಂಟ್ ಸಪೋರ್ಟ್ಸ್ ನಾವು ಏನೇನು ನೋಡಬೇಕಂದ್ರೆ ನಮಗೆ ಅವರು ಚಾರ್ಜಸ್ ಏನು ಮಾಡ್ತಾಯಿದ್ದಾರೆ, ಆ ಚಾರ್ಜಸಲ್ಲಿ ಫಸ್ಟ್ ಟೈಮು ನಿಮಗೆ ಒನ್ ಟೈಮ್ ಚಾರ್ಜಸ್ ಅಂತ ಹಾಕ್ಬಿಡ್ತಾರೆ. ವೀಸಾ ಚಾರ್ಜಸ್ಸು, ಫ್ಲೈಟ್ ಚಾರ್ಜಸ್ಸು, ಆ ಚಾರ್ಜ್ ಈ ಚಾರ್ಜ್ ಎಕ್ಸ್ ವೈ ಝೆಡ್ ಅಂತ ಹಾಕ್ಬಿಡ್ತಾರೆ. ಸೊ ನೀವು ಲಮ್ಸಮ್ ಆಗಿ ಅವ್ರಿಗೆ ಮಾತಾಡಬೇಕು. ಇವಾಗ suppose college fees two lakh rupees ಇದೆ ನಂದು, ಹಾಸ್ಟೆಲ್ ಫೀಸ್ ಫಿಫ್ಟಿ ತೌಸಂಡ್ ಇದೆ, ನನಗೆ ಟೂ ಪಾಯಿಂಟ್ ಫೈವ್ ಬಿಟ್ಟು <clears throat> ಇದ್ರ ಮೇಲೆ ನನಗೆ ಟಿಕೆಟ್ಗೆ ನೋಡಿ ಹೋಗೋಕ್ಕೇ ಟಿಕೆಟ್ಗೆ ನಿಮಗೆ ಅಟ್ಲೀಸ್ಟ್ ಫಾರ್ಟಿ ತೌಸಂಡ್ ಆಗುತ್ತೆ ಇಲ್ಲಿಂದ ನಾನು ಹೋಗ್ಬೇಕಂದ್ರೆ. ಸೊ ಫಾರ್ಟಿ ತೌಸಂಡ್ ಅಂದರೂ ಕೂಡ ತ್ರೀ ಲ್ಯಾಕ್ಸ್ ಆಯಿತಾ. ಇನ್ನೂ ಒಂದು ಅವ್ರದ್ದು ಲೋಕಲಲ್ಲಿ ಅವರು ನೋಟರೈಸೇಷನ್ನು, ಆಮೇಲೆ ನಮಗೆ ಪಿಕಪ್ಪು, ಆಮೇಲೆ ನಮಗೆ visa extension, medical insurance, local procedures ಇರುತ್ತೆ ಕೆಲವು ಹೋಗಿದ ತಕ್ಷಣ ಮಾಡಬೇಕಾಗತ್ತೆ ಅದು. ಆಮೇಲೆ ಅವ್ರು ನಮ್ಮದು ನಮ್ಗೆ ಏಜೆಂಟ್ ಅವರೇ ಇರೋದು, ಏನಾದರೂ ತೊಂದರೆ ಆದರೆ ಅವ್ರಿಗೇನೆ ನಾವು ಕರಿಬೇಕು. ಸೊ ಇದೆಲ್ಲ ಅವ್ರ ಸರ್ವಿಸ್ ಚಾರ್ಜ್ ಎಲ್ಲ ಸೇರಿಸಿ ಅವರು ಒಂದು ಟೂ ಪಾಯಿಂಟ್ ಫೈವ್ ತೊಗೊಂಡ್ರು ನನ್ನ ಹತ್ರ. So five point five lakhs ಆಯಿತು ನನಗೆ. ಇದು ಬಿಟ್ಟು ಕೆಲವ್ರ ಹತ್ರ ನಾನು ಹೋಗಿದ್ದೆ, ಅವ್ರು ಏನಂದರೆ ಸೆವೆನ್ ಕೊಟ್ಬಿಡಿ, ಸೆವೆನ್ ಪಾಯಿಂಟ್ ಫೈವ್ ಕೊಟ್ಬಿಡಿ ನಿಮಗೆ ಅದು ಇದು ಅಂತಾರೆ. ಬಟ್ ಆ ಥರ ಇಲ್ಲ. ಬಟ್ ನಮ್ಮ ಏಜೆಂಟ್ ಏನಂದರೆ ಅಲ್ಲೇ ಇದ್ದಾರೆ, ಲೋಕಲಾಗಿ ಅಲ್ಲೇ ಅವ್ರು ವಾಸ ಮಾಡ್ತಾಯಿದ್ದಾರೆ, ರಷ್ಯಾದಲ್ಲೇ ಸಿಟಿಸನ್ಶಿಪ್ ತೊಗೊಂಡು. ಸೊ ಅದಕ್ಕೆ ಓಕೆ ಅನಿಸ್ತು ನಮಗೆ, ಹೋದ್ವಿ. ಅದೇ ಫಸ್ಟ್ ಇಯರ್ ಅಷ್ಟೇ. ಸೆಕೆಂಡ್ ಇಯರಿಂದ ಬರೀ ಟೂ ಲ್ಯಾಕ್ ಫೀಸ್ ಇರುತ್ತೆ, ಫಿಫ್ಟಿ ತೌಸಂಡ್ ಕಾಲೇಜ್ ಫೀಸ್ ಇರುತ್ತೆ, ಆಮೇಲೆ ಊಟಕ್ಕೆ ಒಂದು ಫಿಫ್ಟಿ ತೌಸಂಡ್ ರುಪೀಸ್ ಇಟ್ಕೊಳ್ಳಿ, ಬೇರೆ ಏನಿಲ್ಲ. ಟ್ರಾನ್ಸ್ಪೋರ್ಟೇಷನ್ಗೆ ಮಂತ್ಲಿ ಟೂ ತೌಸಂಡ್ ರುಪೀಸು ಬರುತ್ತೆ ನಿಮಗೆ ಎಕ್ಸ್ಪೆನ್ಸಸ್ಸು. ಇದು ಬಿಟ್ಟು ಅಪಾರ್ಟ್ ಫ್ರಮ್ this ಬೇರೆ ಏನಿದೆ ಎಕ್ಸ್ಟ್ರಾ ಕರಿಕ್ಯುಲರ್ ನಿಮ್ಮದು ಅದು ಅಮೌಂಟ್ಗಳು ಎಕ್ಸ್ಪೆನ್ಸಸ್ ನಿಮ್ಮದಿರುತ್ತೆ.